ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಐಡೆಂಟಿಟಿ ಸಿಗೋದು decision making ಇಂದ. Decision making ಅಂದರೆ ನಿರ್ಧಾರಗಳನ್ನು ತಗೊಳ್ಳೋದು. ನಾವು ಯಾವ ಸಂದರ್ಭದಲ್ಲಿ ಹೇಗೆ ನಿರ್ಧಾರ ತಗೊಳ್ತೀವಿ ಅನ್ನೋದು ನಮ್ಮ ಜಾಣತನ ತೋರಿಸುತ್ತೆ. ಪ್ರತಿ ವ್ಯಕ್ತಿ ತನ್ನ ಜೀವನದ ಪ್ರಮುಖವಾದ ಘಟ್ಟಗಳಲ್ಲಿ ತಗೊಳ್ಳೋ ನಿರ್ಧಾರಗಳಿಂದ ಆತನ ಮುಂದಿನ ಜೀವನ ಮತ್ತು ಭವಿಷ್ಯ ನಿರ್ಧಾರ ಆಗುತ್ತೆ. ಎಸ್ ಎಸ್ ಎಲ್ ಸಿ ನಂತರ ನಾವು ಓದೋಕೆ ಆರಿಸಿಕೊಳ್ಳೋ ಸಬ್ಜೆಕ್ಟ್, ಹೈಯರ್ ಎಜುಕೇಷನ್, ನಮ್ಮ ಉದ್ಯೋಗ ಇವೆಲ್ಲ ಮುಂದೆ ನಮ್ಮ ಜೀವನ ಹೇಗಿರುತ್ತೆ ಅನ್ನೋದನ್ನು ನಿರ್ಧರಿಸೋ ಅಂಶಗಳು. ಮದುವೆ, ಮಕ್ಕಳು, ಸ್ವಂತ ಮನೆ ಇಂಥ ವಿಷಯಗಳಲ್ಲಿ ನಮ್ಮ ಆಯ್ಕೆ ನಮ್ಮ ಭವಿಷ್ಯವನ್ನು ಬದಲಾಯಿಸುತ್ತೆ. ಇಲ್ಲಿ ಮುಖ್ಯವಾದ ವಿಷಯ ಅಂತಂದರೆ ನಿರ್ಧಾರ ತಗೊಳ್ಳೋದು. ನಮ್ಮ ವ್ಯಕ್ತಿತ್ವದಲ್ಲಿ ಗಟ್ಟಿತನ ಇದ್ದರೆ ನಮ್ಮ ನಿರ್ಧಾರಗಳು ಸ್ಪಷ್ಟವಾಗಿರುತ್ತೆ. ಯಾವುದೋ ಒಂದು ವಿಷಯದಲ್ಲಿ ಎಷ್ಟೇ ದಿನಗಳು ಕಳೆದರೂ ಒಂದು ಸ್ಪಷ್ಟವಾದ ನಿರ್ಧಾರ ತಗೊಳ್ಳೋಕೆ ಆಗ್ತಾ ಇಲ್ಲ ಅಂತಂದರೆ ಅಲ್ಲಿ ನಮ್ಮ ವೀಕ್ನೆಸ್ ಎದ್ದು ಕಾಣುತ್ತೆ. ಕೆಲವಷ್ಟು ಜನರು ಯಾವಾಗಲೂ ಬೇರೆಯವರ ಅಭಿಪ್ರಾಯಕ್ಕೆ ಜೋತ್ ಬಿದ್ದಿರ್ತಾರೆ. ನಿಮ್ಗೇನನ್ಸುತ್ತೆ, ಒಳ್ಳೇದು ಅಂತೀರಾ, ಸರಿ ಇದೆ ಅಂತೀರಾ ಅಂತ ಪದೇ ಪದೇ ಬೇರೆಯವರ ಒಪಿನಿಯನ್ ಕೇಳ್ತಾ ಇರ್ತಾರೆ. ಕಾರಣ ಅವರಿಗೆ ಸರಿಯಾದ ನಿರ್ಧಾರ ತಗೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತ ಅರ್ಥ. ಇನ್ನು ಕೆಲವರು ಛೇ, ನಾನು ಹಾಗೆ ಮಾಡಬಾರ್ದಾಗಿತ್ತು, ಹೀಗೆ ಮಾಡಬಾರ್ದಾಗಿತ್ತು ಅಂತ ತಾವು ತಗೊಂಡ ನಿರ್ಧಾರದ ಬಗ್ಗೆ ತಾವೇ ಪೇಚಾಡ್ಕೊಳ್ತಾರೆ. ಜೀವನದ ದೊಡ್ಡ ದೊಡ್ಡ ವಿಷಯಗಳಲ್ಲಿ ಬಿಡಿ, ಎಷ್ಟೋ ಜನ ದಿನನಿತ್ಯದ ಎಷ್ಟೋ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಒಂದು ಸ್ಪಷ್ಟವಾದ ತೀರ್ಮಾನಕ್ಕೆ ಬರೋದಕ್ಕೆ ಒದ್ದಾಡ್ತಿರ್ತಾರೆ. ಹೋಟೆಲ್ನಲ್ಲಿ ಯಾವ ಮೆನು ಸೆಲೆಕ್ಟ್ ಮಾಡಬೇಕು, ಹೊಸ ಬಟ್ಟೆ ಯಾವ ಕಲರ್ ತಗೋಬೇಕು, ಟ್ರಿಪ್ ಪ್ಲ್ಯಾನಿಂಗ್ ಯಾವ ರೂಟ್ನಲ್ಲಿ ಹೋಗೋದು, ಒಂದು ತಗೊಳ್ಳ ಎರಡು ತಗೊಳ್ಳ, ಹ್ಞೂ ಅಂದ್ಲ ಊಹ್ಞೂ ಅಂದ್ಲ ಅನ್ನೋದನ್ನೇ ದಿನಗಟ್ಟಲೆ ಯೋಚನೆ ಮಾಡೋರು ಇದ್ದಾರೆ. ಒಂದು ಸಂದಿಗ್ಧ ಸಮಯದಲ್ಲಿ ಕ್ವಿಕ್ಕಾಗಿ ಸರಿಯಾದ ತೀರ್ಮಾನ ತಗೊಳ್ಳೋಕ್ಕೆ ಯಾರಿಗಾಗತ್ತೋ ಅವರ ವ್ಯಕ್ತಿತ್ವ ಬಹಳ ದೃಢವಾಗಿರುತ್ತೆ, ಅವರ ಆಲೋಚನೆಗಳು ಬಹಳ ಸ್ಪಷ್ಟವಾಗಿರುತ್ತೆ. ಅಂಥವರಿಗೆ ಯಾವುದೇ ಗೊಂದಲ ಆಗಲಿ, ತಮ್ಮ ಬಗ್ಗೆ ಅಸಮಾಧಾನ ಆಗಲಿ ಇರೋದಿಲ್ಲ. ಇಂಥ ಗಟ್ಟಿ ವ್ಯಕ್ತಿತ್ವ ನಮ್ಮೆಲ್ಲರದ್ದೂ ಆಗಲಿ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.